ನನ್ನ ಹೆಸರು ರಜನಿ. ನಾನು ನಿಮಗೆ ನನ್ನ ನೆರೆಯವರ ಒಂದು ಕತೆ ಹೇಳ್ತೀನಿ. ಅದನ್ನು ಕೇಳಿ ನೀವು ಖಂಡಿತ ಬೆಚ್ಚಿ ಬೀಳ್ತೀರಾ. ನಮ್ಮ ಕುಟುಂಬದಲ್ಲಿ ನನ್ನನ್ನು ಬಿಟ್ಟರೆ ನನ್ನ ತಾಯಿ, ನನ್ನ ತಂದೆ ಹಾಗೂ ನನ್ನ ಚಿಕ್ಕ ತಮ್ಮನಿದ್ದ. ನಾವಿಬ್ಬರು ಅಕ್ಕ ತಮ್ಮ ತುಂಬಾ ಬುದ್ಧಿವಂತರು ಮತ್ತು ಚೆನ್ನಾಗಿ ಹೊಂದಿಕೊಂಡು ಹೋಗ್ತಾರೆ ಎಂದು ಅಮ್ಮ ಎಲ್ಲರ ಹತ್ತಿರನೂ ಹೇಳ್ತಿದ್ರು. ನಮ್ಮ ಪಕ್ಕದ ಮನೆಯಲ್ಲಿ ಸುಷ್ಮಾ ಆಂಟಿ ಇದ್ರು. ಸುಷ್ಮಾ ಆಂಟಿಗೆ ಮೂವರು ಹೆಣ್ಣು ಮಕ್ಕಳಿದ್ದರು. ಅವರಿಗೆ ಗಂಡ ಇರಲಿಲ್ಲ, ಅಂದ್ರೆ ಅವರು ವಿಧವೆಯಾಗಿದ್ದರು. ಅವರ ಪತಿ ಹಲವು ವರ್ಷಗಳ ಹಿಂದೆ ನಿಧನರಾಗಿದ್ದರು. ಸುಷ್ಮಾ ತಮ್ಮ ಹೆಣ್ಣು ಮಕ್ಕಳ ಮದುವೆಯ ಬಗ್ಗೆ ತುಂಬಾ ಚಿಂತಿಸುತ್ತಿದ್ದರು ಮತ್ತು ಅವರ ಹೆಣ್ಣು ಮಕ್ಕಳು ತುಂಬಾ ಸುಂದರವಾಗಿದ್ದರು. ಅವರು ಪ್ರತಿದಿನ ತಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಚಿಂತಿಸುತ್ತಿದ್ದರು. ಸುಷ್ಮಾ ಆಂಟಿ ನಮ್ಮ ಮನೆಗೆ ಆಗಾಗ ಭೇಟಿ ನೀಡ್ತಿದ್ರು. ಒಂದು ರಾತ್ರಿ ನಾವೆಲ್ಲರೂ ಟಿವಿ ನೋಡ್ತಿದ್ದಾಗ ಇದ್ದಕ್ಕಿದ್ದಂತೆ ಸುಷ್ಮಾ ಆಂಟಿಯ ಮನೆಯಿಂದ ಕಿರುಚಾಟ ಕೇಳಿಸಿತು. ಅವರ ಮನೆಯಿಂದ ಕಿರುಚಾಟ ಕೇಳಿ ನಾವು ಕೂಡ ಹೊರಗೆ ಹೋದೆವು. ಸುಷ್ಮಾ ಆಂಟಿ ಮನೆಯ ಮುಂದೆ ದೊಡ್ಡ ಜನಸಮೂಹ ಜಮಾಯಿಸಿತ್ತು. ಅವರ ಮನೆಯಲ್ಲಿ ಏನಾಯಿತು ಅಂತ ಯಾರಿಗೂ ತಿಳಿದಿರಲಿಲ್ಲ. ಸುಷ್ಮಾ ಆಂಟಿಯ ಮನೆಗೆ ಒಬ್ಬ ಹುಡುಗ ಬಂದಿದ್ದಾನೆಂದು ಅವರು ನಮಗೆ ಹೇಳಿದ್ರು. ಆ ಹುಡುಗನನ್ನು ನೋಡಿದಾಗ ನಮಗೆ ನಮ್ಮ ಕಣ್ಣುಗಳನ್ನು ನಂಬಲಾಗ್ಲಿಲ್ಲ. ಯಾಕಂದ್ರೆ ಆ ಹುಡುಗ ಬೇರೆ ಯಾರೂ ಅಲ್ಲ, ನಮ್ಮ ಊರಿನ ಶಾಲೆಯ ಶಿಕ್ಷಕ. ಅವರು ನೋಡೋಕೆ ತುಂಬಾ ಸುಂದರನಾಗಿದ್ದರು ಮತ್ತು ಅವರ ವಯಸ್ಸು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷವಾಗಿರ್ಬೋದು. ಆದರೆ ಅವರು ಶಿಕ್ಷಕರಾದಾಗ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ನಮ್ಮ ಊರಿನ ಶಾಲೆಯಲ್ಲಿ ಶಿಕ್ಷಕರಾಗಿದ್ದ ಇವರು ತುಂಬಾ ಪ್ರತಿಭಾನ್ವಿತರಾಗಿದ್ದರು. ಅವರು ತುಂಬಾ ಸಭ್ಯ ವ್ಯಕ್ತಿಯಾಗಿದ್ದರು. ಅವರು ನಮ್ಮ ಊರಿನ ಶಾಲೆಯಲ್ಲಿ ಹಲವು ವರ್ಷಗಳಿಂದ ಮಕ್ಕಳಿಗೆ ಪಾಠ ಮಾಡುತ್ತಿದ್ದರು. ಇಲ್ಲಿಯವರೆಗೆ ಅವರು ಯಾರೊಂದಿಗೂ ಅಸಭ್ಯವಾಗಿ ಮಾತನಾಡಿರಲಿಲ್ಲ. ಆದರೆ ಇಂದು ಮೊದಲ ಬಾರಿಗೆ ಸುಷ್ಮಾ ಆಂಟಿಯ ಮನೆಯಲ್ಲಿ ಅವರು ಅವಮಾನಗೊಳಗಾಗಿದ್ದನ್ನು ನಾವು ನೋಡಿದ್ದೆವು. ಎಲ್ಲರೂ ಅವರನ್ನು ನಿಂದಿಸುತ್ತಿದ್ದರು. ಅವರು ಶಾಲಾ ಶಿಕ್ಷಕರಾದ ಕಾರಣ ಎಲ್ಲರೂ ವಿಷಾದಿಸುತ್ತಿದ್ದರು. ಈ ರಾತ್ರಿಯ ಸಮಯದಲ್ಲಿ ಮಹಿಳೆಯರು ಮಾತ್ರ ಇರೋ ಮನೆಗೆ ಬರುವುದು ಸರಿಯಲ್ಲ ಅಂತ ಜನ ಹೇಳ್ತಿದ್ರು. ಯಾರೋ ಒಬ್ಬ ತುಂಬಾ ಕೆಟ್ಟ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರು. ಎಲ್ಲರೂ ಒಟ್ಟುಗೂಡಿ ಶಿಕ್ಷಕನನ್ನು ನಿಂದಿಸಲು ಪ್ರಾರಂಭಿಸಿದ್ರು. ಆ ರಾತ್ರಿ ಏನಾಯಿತು ಅಂತ ಯಾರಿಗೂ ಕಾಣಲಿಲ್ಲವೇ? ಅವರು ನಿಜವಾಗಿಯೂ ದೊಡ್ಡ ತಪ್ಪು ಮಾಡಿದಂತೆ ತಲೆ ಕೆಳಗೆ ಹಾಕಿ ಏನು ಹೇಳದೆ ನಿಂತಿದ್ದರು. ಅವರು ತನ್ನ ಬಗ್ಗೆ ನಾಚಿಕೆ ಪಡುತ್ತಿದ್ದಂತೆ ಕಾಣುತ್ತಿತ್ತು. ಅವರ ಬಗ್ಗೆ ನನಗೆ ತುಂಬಾ ಬೇಜಾರಾಯಿತು. ನಾನು ಹತ್ತಿರದಿಂದ ನೋಡಿದಾಗ ಅವರ ಕಣ್ಣುಗಳಲ್ಲಿ ಕಣ್ಣೀರು ಕಾಣಿಸುತ್ತಿತ್ತು. ಆದರೆ ಜನಸಂದಣಿಯಿಂದಾಗಿ ಅವರು ತನ್ನ ಕಣ್ಣುಗಳಿಂದ ಆ ಕಣ್ಣೀರು ಬರಲು ಬಿಡಲಿಲ್ಲ. ಯಾರ ಪ್ರಶ್ನೆಗಳಿಗೂ ಉತ್ತರಿಸದೆ ತಲೆಬಾಗಿಸಿ ಅಲ್ಲಿಂದ ಹೊರಟು ಹೋದರು. ಮರುದಿನ ಊರಿನ ಜನರು ಒಟ್ಟಾಗಿ ಶಿಕ್ಷಕನನ್ನು ಶಾಲೆಯಿಂದ ವಜಾಗೊಳಿಸಬೇಕೆಂದು ನಿರ್ಧರಿಸಿದರು. ಆದರೆ ಇದು ಸಂಭವಿಸುವ ಮೊದಲು ಆ ಸ್ವಾಭಿಮಾನಿ ಶಿಕ್ಷಕ ತನ್ನ ಕೆಲಸವನ್ನು ತೊರೆದು ಆ ಶಾಲೆಯಿಂದ ಹೊರಟು ಹೋದರು. ಆ ರಾತ್ರಿ ಸುಷ್ಮಾ ಆಂಟಿಯ ಮನೆಯಿಂದ ಬಂದ ಕಿರುಚಾಟದ ಹಿಂದಿನ ಸತ್ಯ ಯಾರಿಗೂ ತಿಳಿದಿರಲಿಲ್ಲ. ನನ್ನ ಮನಸ್ಸಿನಲ್ಲಿ ಒಂದೇ ಒಂದು ವಿಷಯ ಓಡ್ತಿತ್ತು. ಆ ಶಿಕ್ಷಕ ತಲೆಬಾಗಿ ಅಲ್ಲಿಂದ ಹೊರಡ್ಬೇಕಂದ್ರೆ ಆ ದಿನ ಏನಾಗಿರ್ಬೋದು ಯಾರಿಗೊತ್ತು, ಎಲ್ಲ ದೇವ್ರೇ ಬಲ್ಲ.
ಆದರೆ ನಮಗೆಲ್ಲರಿಗೂ ಸುಷ್ಮಾ ಆಂಟಿಯು ಮುಗ್ಧಳಂತೆ ಕಾಣುತ್ತಿದ್ದಳು. ಅವರು ವಿಧವೆಯಾಗಿದ್ರು ಮತ್ತು ಅವರಿಗೆ ಮೂವರು ಚಿಕ್ಕ ಹೆಣ್ಣು ಮಕ್ಕಳಿದ್ದರು. ಮೂವರು ಚಿಕ್ಕ ಹೆಣ್ಣು ಮಕ್ಕಳನ್ನು ನೋಡಿಕೊಳ್ಳುತ್ತಾ ಜವಾಬ್ದಾರಿಯುತವಾಗಿ ಬದುಕುವುದು ಸಾಮಾನ್ಯ ವಿಷಯವಲ್ಲ. ಸುಷ್ಮಾ ಆಂಟಿಗೆ ಇದೆಲ್ಲವೂ ತುಂಬಾ ಕಷ್ಟಕರವಾಗಿತ್ತು. ಆದರೆ ಅವರು ಅದನ್ನು ಬಹಳ ಧೈರ್ಯದಿಂದ ಎದುರಿಸಿದರು. ಕ್ರಮೇಣ ವಿಷಯ ಎಷ್ಟರ ಮಟ್ಟಿಗೆ ಹರಡಿತು ಎಂದರೆ ಮರುದಿನವೇ ಸುಷ್ಮಾ ಆಂಟಿ ನಮ್ಮ ಮನೆಗೆ ಬಂದರು. ಸುಷ್ಮಾ ಆಂಟಿಯ ಮುಖದಲ್ಲಿ ಬಹಳಷ್ಟು ನೋವಿತ್ತು. ಮೊದಲಿಗೆ ಆ ಶಿಕ್ಷಕ ನನಗೆ ಮುಗ್ಧನಂತೆ ಕಾಣ್ತಿದ್ರು. ಆದರೆ ಸುಷ್ಮಾ ಆಂಟಿಯ ಅಸಹಾಯಕತೆ ಮತ್ತು ನಡವಳಿಕೆಯನ್ನು ನೋಡಿ ಅವರು ತನ್ನ ಹೆಣ್ಣು ಮಕ್ಕಳ ಬಗ್ಗೆ ತುಂಬಾ ಚಿಂತಿತಳಾಗಿದ್ದಾಳೆಂದು ತೋರುತ್ತಿತ್ತು. ಮನೆಯಲ್ಲಿ ಹದಿಹರೆಯದ ಚಿಕ್ಕ ಹುಡುಗಿಯರಿದ್ದರೆ ಅವರ ತಾಯಂದಿರು ತಮ್ಮ ಹೆಣ್ಣು ಮಕ್ಕಳ ಬಗ್ಗೆ ತುಂಬಾ ಚಿಂತೆ ಮಾಡುತ್ತಾರೆ. ಸುಷ್ಮಾ ಆಂಟಿ ನನ್ನ ತಾಯಿಗೆ ಹೇಳಲು ಪ್ರಾರಂಭಿಸಿದರು. ಆ ಶಿಕ್ಷಕ ತುಂಬಾ ಪ್ರಾಮಾಣಿಕ ಎಂದು ನಾನು ಭಾವಿಸಿದೆ. ಅವರು ನನ್ನ ಮಗಳಿಗೆ ಕಲಿಸಲು ಬರ್ತಿದ್ರು. ಆದರೆ ಅವರು ತುಂಬಾ ಕೆಟ್ಟ ಕೆಲಸ ಮಾಡಿಬಿಟ್ರು. ಇದನ್ನು ಕೇಳಿದ ನಂತರ ನಾನಲ್ಲಿಂದ ಎದ್ದು ಹೋದೆ. ಆದರೆ ಸುಷ್ಮಾ ಆಂಟಿಯ ಕಣ್ಣುಗಳು ನನ್ನ ಮೇಲೆ ಇದ್ದವು. ಆದರೆ ನನಗೆ ಅವರ ಮಾತು ಕೇಳಿಸ್ತಿತ್ತು. ಅವರು ನನ್ನ ತಾಯಿಗೆ, ಅಕ್ಕ, ನಿನ್ಗೆ ತಿಳಿದಿರುವ ಯಾವುದಾದ್ರೂ ಹುಡುಗನ ಪ್ರಸ್ತಾಪವಿದ್ರೆ ದಯವಿಟ್ಟು ನನ್ನ ಹೆಣ್ಣು ಮಕ್ಕಳಿಗಾಗಿ ಹೇಳು ಅಂತ ಹೇಳಿದ್ರು. ನನ್ನ ಹೆಣ್ಣು ಮಕ್ಕಳ ಮದುವೆ ಆದಷ್ಟು ಬೇಗ ಮಾಡಬೇಕು ಅಂತ ನಾನು ಬಯಸ್ತೇನೆ. ಅವರಿಗೆ ಮದುವೆ ಆದ್ರೆ ಯಾರೂ ತಪ್ಪು ಹೇಳೋಕೆ ಇಲ್ಲ. ನನ್ನ ಹೆಣ್ಣು ಮಕ್ಕಳನ್ನು ನೋಡಿದಾಗ ಎಲ್ಲರೂ ನನ್ನ ಮನೆಯತ್ತ ಬೆರಳು ತೋರಿಸ್ತಾರೆ. ನಾನಿದನ್ನು ಸಹಿಸಲಾರೆ. ಒಳ್ಳೆಯ ವರ ಸಿಕ್ಕರೆ ಖಂಡಿತ ಹೇಳುತ್ತೇನೆ ಎಂದು ಅಮ್ಮ ಅವರಿಗೆ ಭರವಸೆ ನೀಡಿದ್ರು. ನಿಮ್ಮ ಹೆಣ್ಣು ಮಕ್ಕಳು ಹೇಗೂ ತುಂಬಾ ಸುಂದರವಾಗಿದ್ದಾರೆ ಮತ್ತು ಚಿಕ್ಕ ಪ್ರಾಯ ಕೂಡ. ಆದ್ರಿಂದ ಅವರಿಗೆ ಒಳ್ಳೆಯ ಮದುವೆಯ ಪ್ರಸ್ತಾಪಗಳು ಸುಲಭವಾಗಿ ಸಿಗುತ್ತವೆ. ಭರವಸೆ ಕಳೆದುಕೊಳ್ಬೇಡ, ಎಲ್ಲವೂ ಸರಿಯಾಗುತ್ತದೆ ಅಂತ ಅಮ್ಮ ಅವರೊಂದಿಗೆ ಹೇಳಿದ್ರು. ಅಮ್ಮ ತಮ್ಮ ಸ್ನೇಹಿತರಲ್ಲಿ ಒಬ್ಬರಿಗೆ ಕರೆ ಮಾಡಿ ಒಳ್ಳೆಯ ಮದುವೆ ಪ್ರಸ್ತಾಪಗಳನ್ನು ತರುತ್ತಿದ್ದ ಪಂಡಿತ್ರವರ ಫೋನ್ ನಂಬರ್ ಪಡೆದುಕೊಂಡು ಕರೆ ಮಾಡಿದರು. ಆ ಪಂಡಿತ್ರವರು ನಮ್ಮ ಮನೆಗೆ ಬಂದರು. ಈ ಮೂವರು ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಸಿದ್ರೆ ನೀವು ಕೇಳಿದ್ದಷ್ಟು ಹಣ ನೀಡಲಾಗುವುದು ಎಂದು ನನ್ನ ಅಮ್ಮ ಅವರಿಗೆ ಹೇಳಿದ್ರು. ನನ್ನ ತಾಯಿಯ ಈ ಹೇಳಿಕೆಯಿಂದ ಪಂಡಿತ್ರವರು ತುಂಬಾ ಸಂತೋಷಪಟ್ಟರು ಮತ್ತು ನಾಳೆ ಮದುವೆ ಪ್ರಸ್ತಾಪವನ್ನು ತರುವುದಾಗಿ ಹೇಳಿದ್ರು. ನೀವು ಯಾರ ಮದುವೆ ಮಾಡಬೇಕೆಂದು ಬಯಸ್ತಿದ್ದೀರೋ ಆ ಹೆಣ್ಣು ಮಕ್ಕಳ ಪೋಷಕರನ್ನು ನಿಮ್ಮ ಮನೆಗೆ ಕರೆಯಬೇಕೆಂದು ಅವರು ಹೇಳಿದರು. ಆ ಹುಡುಗಿಯರಿಗೆ ತಂದೆ ಇಲ್ಲ, ಆದ್ರೆ ನಾನವರ ತಾಯಿಯನ್ನು ನನ್ನ ಮನೆಗೆ ಕರೆಯುತ್ತೇನೆ ಅಂತ ಅಮ್ಮ ಹೇಳಿದ್ರು. ಅವರು ಸರಿ, ನೀವು ಅವರನ್ನು ಕರೆಸಿ, ನಾನು ಒಳ್ಳೊಳ್ಳೆ ಹುಡುಗರ ಫೋಟೋಗಳನ್ನು ತರುತ್ತೇನೆ, ಅವರು ಬೇಕಾಗಿದ್ದನ್ನು ಆಯ್ಕೆ ಮಾಡಲಿ ಅಂತ ಹೇಳಿದ್ರು. ಅವರು ಸರಿ ಅಂತ ಭಾವಿಸುವ ಸಂಬಂಧಕ್ಕಾಗಿ ನಾನು ಮುಂದೆ ಮಾತನಾಡುತ್ತೇನೆ, ನನಗೆ ಹಣದ ಬಗ್ಗೆ ಚಿಂತೆ ಇಲ್ಲ ಅಂತ ಅವರು ಹೇಳಿದ್ರು. ನೀವು ತುಂಬಾ ಒಳ್ಳೆಯವರಂತ ಕಾಣ್ತಿದೆ, ನಾನು ನಾಳೆ ಬರುತ್ತೇನೆ ಅಂತ ಹೇಳಿದ್ರು. ಪಂಡಿತವರ ಮಾತು ಕೇಳಿ ಅಮ್ಮನಿಗೆ ಸಮಾಧಾನ ಆಯಿತು. ಮರುದಿನ ಪಂಡಿತರು ನಮ್ಮ ಮನೆಗೆ ಬಂದ್ರು ಮತ್ತು ಅವರ ಬಳಿ ಹುಡುಗರ ಹಲವು ಫೋಟೋಗಳಿದ್ದವು. ಸುಷ್ಮಾ ಆಂಟಿ ಕೂಡ ನಮ್ಮ ಮನೆಯಲ್ಲಿ ಕುಳಿತಿದ್ದರು. ಸುಷ್ಮಾ ಆಂಟಿ ಹುಡುಗರ ಫೋಟೋಗಳನ್ನು ಒಂದೊಂದಾಗಿ ನೋಡಲಾರಂಭಿಸಿದರು. ಅದರಲ್ಲಿ ಅವರಿಗೆ ಒಬ್ಬ ಹುಡುಗನ ಛಾಯಾಚಿತ್ರ ಸಿಗುತ್ತೆ. ಸುಷ್ಮಾ ಆಂಟಿಗೆ ಅದು ತುಂಬಾ ಇಷ್ಟವಾಯಿತು. ನನ್ನ ಮಗಳಿಗೆ ಈ ಹುಡುಗ ಓಕೆ ಅಂತ ಅವರು ಹೇಳಿದ್ರು. ಈ ಹುಡುಗ ತುಂಬಾ ಚೆನ್ನಾಗಿದ್ದಾನೆ, ಹೊಳೆಯುವ ಮೈಬಣ್ಣ ಮತ್ತು ಸುಂದರವಾದ ಮುಖವನ್ನು ಹೊಂದಿದ್ದಾನೆ. ನನ್ನ ಮಗಳಿಗೆ ಸುಂದರ ಹುಡುಗರೆಂದ್ರೆ ಮಾತ್ರ ಇಷ್ಟ.
ಸುಷ್ಮಾ ಆಂಟಿ ಆ ಛಾಯಾಚಿತ್ರವನ್ನು ನೋಡಿ ತುಂಬಾ ಸಂತೋಷಪಟ್ಟಳು. ಅವರ ಹಿರಿಯ ಮಗಳು ಅಂಜಲಿ ಈಗ ದೊಡ್ಡವಳಾಗಿದ್ದಾಳೆ ಮತ್ತು ಸುಷ್ಮಾ ಆಂಟಿ ಅವಳಿಗೆ ಜೋಡಿಯನ್ನು ಹುಡುಕ್ತಿದ್ರು. ಆದರೆ ಇವತ್ತು ಆಂಟಿಗೆ ಇಷ್ಟವಾದ ಹುಡುಗ ನನಗೆ ಅವನು ತುಂಬಾ ವಿಶೇಷ ಅಂತ ಅನ್ನಿಸ್ಲಿಲ್ಲ. ಅವನು ತುಂಬಾ ವಿಚಿತ್ರ ಹುಡುಗ. ಆದರೆ ಸುಷ್ಮಾ ಆಂಟಿ ಹೇಳಿದ್ದು ಇಂತಹ ಸುಂದರ ಪುರುಷರು ಹುಡುಗಿಯರ ಹೃದಯ ಗೆಲ್ಲುತ್ತಾರೆ ಅಂತ. ನಾನು ನನ್ನ ಮಗಳನ್ನು ಅವನಿಗೆ ಮದುವೆ ಮಾಡಿಸುತ್ತೇನೆ. ಸುಷ್ಮಾ ಆಂಟಿ ಕೂಡ ಆ ಹುಡುಗನ ಸೌಂದರ್ಯದಿಂದ ತುಂಬಾ ಪ್ರಭಾವಿತಳಾಗಿದ್ದಳು ಮತ್ತು ಅವನನ್ನು ತನ್ನ ಅಳಿಯನನ್ನಾಗಿ ಮಾಡಿಕೊಳ್ಳಲು ಬಯಸಿದ್ದಳು. ಅವಳ ಮಗಳು ಯಾವ ರೀತಿಯ ವ್ಯಕ್ತಿತ್ವ ಹೊಂದಿದ್ದಾಳೆಂದು ನನಗೆ ತಿಳಿದಿರಲಿಲ್ಲ. ಆದರೆ ಈ ಹುಡುಗನನ್ನು ನೋಡಿದಾಗ ಅಂಜಲಿ ಖಂಡಿತವಾಗಿಯೂ ಈ ಸಂಬಂಧವನ್ನು ನಿರಾಕರಿಸುತ್ತಾಳೆ ಅಂತ ನನಗೆ ಅನ್ನಿಸ್ತು. ಆದರೆ ಮರುದಿನವೇ ಆ ಹುಡುಗ ಸುಷ್ಮಾ ಆಂಟಿಯ ಮಗಳನ್ನು ಮದುವೆಯಾಗಲು ಒಪ್ಪಿಕೊಂಡಿದ್ದಾನೆಂದು ಅಮ್ಮ ನನಗೆ ಹೇಳಿದ್ರು. ನನಗೆ ಇದನ್ನು ನಂಬಲು ಸಾಧ್ಯವಾಗಲಿಲ್ಲ. ಅವರು ತುಂಬಾ ಶ್ರೀಮಂತರಾಗಿದ್ದರು. ಅವರ ಸಂಪತ್ತನ್ನು ಯಾರೂ ಲೆಕ್ಕ ಹಾಕಲು ಸಾಧ್ಯವಿಲ್ಲ ಅಂತ ಅವರು ನನಗೆ ಹೇಳಿದ್ರು. ಅವಳಿಗೆ ಅವರನ್ನು ಹೆಚ್ಚು ತಿಳಿದಿಲ್ಲ. ಆದರೆ ಸುಷ್ಮಾ ಆಂಟಿ ಈ ಸಂಬಂಧದಿಂದ ತುಂಬಾ ಸಂತೋಷವಾಗಿದ್ದರು. ತನ್ನ ಮಗಳ ಸಂಬಂಧ ಅದೇ ಹುಡುಗನೊಂದಿಗೆ ಇರಬೇಕೆಂದು ಅವರು ಬಯಸ್ತಾರೆ. ಹುಡುಗನ ಹೆಸರು ಅಜಯ್. ಕಾಣಲು ತುಂಬಾ ಸುಂದರನಾಗಿದ್ದ. ಅದಲ್ಲದೆ ಅವರು ತುಂಬಾ ಶ್ರೀಮಂತರೆಂದು ಎಲ್ಲರೂ ಸಂತೋಷಪಟ್ಟರು. ಸುಷ್ಮಾ ಆಂಟಿ ಕೂಡ ದೇವರಿಗೆ ಧನ್ಯವಾದ ಹೇಳಿದ್ರು. ಸದ್ಯಕ್ಕೆ ಒಬ್ಬಳ ಮದುವೆಯಾದ್ರೂ ನಿಶ್ಚಯಿಸಲಾಯ್ತಲ್ವಾ ಅಂತ ಅವರು ಹೇಳಿದ್ರು. ತನ್ನ ಹೆಣ್ಣು ಮಕ್ಕಳಲ್ಲಿ ಒಬ್ಬರಿಗೆ ಮದುವೆಯಾದ್ರೆ ಇತರರಿಗೂ ಆಟೋಮ್ಯಾಟಿಕ್ ಆಗಿ ಆಗಿಬಿಡುತ್ತೆ ಅಂತ ಸುಷ್ಮಾ ಆಂಟಿ ಆಶಿಸಿದ್ದರು. ಆದರೆ ಮುಂಬರುವ ಸಮಯಗಳು ತನಗೆ ಎಷ್ಟು ಅಪಾಯಕಾರಿ ಅಂತ ಅವರು ಊಹಿಸಿರಲಿಲ್ಲ. ಇಡೀ ಊರವರು ಅವಮಾನ ಮಾಡಲಿದ್ದಾರೆ. ಈ ವೃದ್ಧಾಪ್ಯದಲ್ಲಿ ಅವರ ಗೌರವ ಹರಾಜಾಗಲಿದೆ ಎಂದು ಸುಷ್ಮಾ ಆಂಟಿ ಇದರ ಬಗ್ಗೆ ಎಂದಿಗೂ ಯೋಚಿಸಿರಲಿಲ್ಲ. ಸುಷ್ಮಾ ಆಂಟಿ ತುಂಬಾ ಸಂತೋಷದಿಂದ ಈ ಸಂಬಂಧವನ್ನು ಒಪ್ಪಿಕೊಂಡರು. ಮೂರು ದಿನಗಳ ನಂತರ ಹುಡುಗನ ಕುಟುಂಬವು ಈ ವಿಷಯವನ್ನು ಅಂತಿಮಗೊಳಿಸಲು ಸುಷ್ಮಾ ಆಂಟಿಯ ಮನೆಗೆ ಬಂದರು. ಹುಡುಗನ ಕುಟುಂಬವು ಸುಷ್ಮಾ ಆಂಟಿಯ ಮನೆಗೆ ಬಂದು ವಿಷಯವನ್ನು ಅಂತಿಮಗೊಳಿಸಿ ಸಂಪ್ರದಾಯದಂತೆ ಅವರ ಮಗಳು ಅಂಜಲಿಗೆ ಚಿನ್ನದ ಉಂಗುರವನ್ನು ನೀಡಿ ಅಲ್ಲಿಂದ ಹೊರಟರು. ಸುಷ್ಮಾ ಆಂಟಿ ಚಿನ್ನದ ಉಂಗುರವನ್ನು ನೋಡಿ ಆಶ್ಚರ್ಯಚಕಿತರಾದರು. ಆ ಉಂಗುರವು ತುಂಬಾ ದುಬಾರಿಯಾಗಿ ಕಾಣುತ್ತಿತ್ತು. ಅಂಜಲಿ ತುಂಬಾ ಸಂತೋಷಪಟ್ಟಳು. ಸುಷ್ಮಾ ಆಂಟಿ ಮನೆಯಲ್ಲಿ ಸಂತೋಷ ಮಾತ್ರ ಇತ್ತು. ಅವರ ಹೆಣ್ಣು ಮಕ್ಕಳು ಸಹ ತುಂಬಾ ಸಂತೋಷವಾಗಿದ್ದರು. ಆದರೆ ಹಿರಿಯ ಮಗಳು ಅಂಜಲಿ ನಾಚಿಕೆಯಿಂದ ಓಡಾಡುತ್ತಿದ್ದಳು. ಪಂಡಿತರು ಮುಂದಿನ ವಾರಕ್ಕೆ ಮದುವೆಯ ದಿನಾಂಕವನ್ನು ನಿಗದಿಪಡಿಸಿದ್ದರು. ಹೇಗಾದರೂ ಸುಷ್ಮಾ ಆಂಟಿ ತಮ್ಮ ಮಗಳ ಮದುವೆಯನ್ನು ಈ ತಿಂಗಳಲ್ಲೇ ಮಾಡಬೇಕೆಂದು ಬಯಸಿದ್ದರು. ಅವರು ಮದುವೆಗೆ ಯಾಕೆ ಇಷ್ಟೊಂದು ಆತುರದಲ್ಲಿದ್ದಾರೆಂದು ಎಲ್ಲರೂ ಅವರನ್ನು ನೋಡಿ ಆಶ್ಚರ್ಯಪಟ್ಟರು. ಪೋಲಿಗಳು ಅವರ ಮನೆಯ ಮೇಲೆ ಕೆಟ್ಟ ಕಣ್ಣು ಹಾಕಲು ಪ್ರಾರಂಭಿಸಿದ್ದಾರೆ ಎಂದು ಸುಷ್ಮಾ ಆಂಟಿ ಹೇಳಿದ್ದರು. ಅವರು ಮಗಳನ್ನು ಚುಡಾಯಿಸಲು ಪ್ರಾರಂಭಿಸಿದ್ದಾರೆ. ಅದಕ್ಕಾಗಿ ನಾನು ನನ್ನ ಮಗಳನ್ನು ಆದಷ್ಟು ಬೇಗ ಮದುವೆ ಮಾಡಿಸಿ ನನ್ನ ಅಳಿಯನನ್ನು ನನ್ನ ಮನೆಗೆ ಒಬ್ಬ ಪುರುಷ ಸಂರಕ್ಷಕನಾಗಿ ಮಾಡಿಕೊಳ್ಳಲು ಬಯಸುತ್ತೇನೆ ಅಂತ ಹೇಳಿದ್ದರು. ಅದರ ನಂತರ ಸುಷ್ಮಾ ಆಂಟಿ ಒಂದು ವಿಚಿತ್ರ ಮತ್ತು ಆಘಾತಕಾರಿ ವಿಷಯವನ್ನು ಹೇಳಿದ್ರು. ಮದುವೆಯ ನಂತರ ನನ್ನ ಅಳಿಯ ಮನೆಯಲ್ಲಿ ಮನೆ ಅಳಿಯನಾಗಿ ವಾಸಿಸುತ್ತಾನೆ ಎಂದು ಅವರು ಹೇಳಿದರು.
ಈ ವಿಷಯ ನಮ್ಮೆಲ್ಲರಿಗೂ ಆಘಾತವನ್ನುಂಟು ಮಾಡಿತು. ಸುಷ್ಮಾ ಆಂಟಿ ಇದೆಲ್ಲ ಹೇಳುತ್ತಿರುವಾಗ ಅವರ ಮುಖವು ಬೇರೆನನ್ನು ಹೇಳುತ್ತಿತ್ತು. ಮದುವೆಯ ನಂತರ ಆ ಹುಡುಗ ನಮ್ಮ ಮನೆಯಲ್ಲೇ ಇರುತ್ತಾನೆ ಎಂದು ಅವರು ಹೇಳಿದರು. ನಾನು ತಕ್ಷಣ ಸುಷ್ಮಾ ಆಂಟಿಯವರಲ್ಲಿ ಕೇಳಿದೆ, ಇದಕ್ಕೆ ನಿಮ್ಮ ಅಭ್ಯಂತರವೇನೂ ಇಲ್ವಾ? ಜನರು ಅಳಿಯನನ್ನು ನಾಚಿಕೆ ಇಲ್ಲದವ ಮತ್ತು ತುಂಬಾ ಕೆಟ್ಟವನೆಂದು ಪರಿಗಣಿಸ್ತಾರೆ. ಅವನು ನಿಷ್ಪ್ರಯೋಜಕ ಎಂಬ ಬಿರುದನ್ನು ಪಡೆಯುತ್ತಾನೆ. ನನ್ನ ಮಾತುಗಳಿಂದ ಸುಷ್ಮಾ ಆಂಟಿಗೆ ಕೋಪ ಬಂದಂತೆ ತೋರ್ತಿತ್ತು. ಅವಳು ಕೋಪದಿಂದ ನನ್ನತ್ತ ನೋಡಿ, ಹಾಗೇನೂ ಇಲ್ಲ, ನನ್ನ ಬಾವಿ ಅಳಿಯನ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಅವನು ನಮ್ಮೊಂದಿಗಿದ್ದರೆ ನಮಗೂ ಬೆಂಬಲ ಸಿಗುತ್ತದೆ ಎಂದಳು. ಸುಷ್ಮಾ ಆಂಟಿಯ ಅಳಿಯ ಇಷ್ಟು ಶ್ರೀಮಂತ ಎಂದು ತಿಳಿದು ನನಗೆ ಆಶ್ಚರ್ಯವಾಯಿತು. ಹಾಗಾದ್ರೆ ಅವನು ಮನೆ ಅಳಿಯನಾಗಲು ಹೇಗೆ ಒಪ್ಪಿಕೊಂಡ? ಶ್ರೀಮಂತರು ಸತ್ತ ನಂತರವೂ ತಮ್ಮ ಮನೆಯಿಂದ ಹೊರಬರಲು ಬಯಸೋದಿಲ್ಲ. ನಾನು ನನ್ನ ಅಮ್ಮನಿಗೆ ಸುಷ್ಮಾ ಆಂಟಿಗೆ ಅರ್ಥ ಮಾಡಿಸುವಂತೆ ಹೇಳಿದೆ. ನಾವು ಇದನ್ನು ಅವಳಿಗೆ ಹೇಳಿದ್ರೆ ಅವಳು ನಮ್ಮ ಮಾತಿನ ಬಗ್ಗೆ ಕೆಟ್ಟದಾಗಿ ಭಾವಿಸುತ್ತಾಳೆ ಎಂದು ಅಮ್ಮ ಹೇಳಿದ್ರು. ವಿಧವೆಯೊಬ್ಬಳು ಮಗಳ ಮದುವೆ ಮಾಡಿಸುವಾಗ ನಾನು ಅನಗತ್ಯವಾಗಿ ಅವಳ ಮನಸ್ಸನ್ನು ಅನುಮಾನಿಸಲು ಬಯಸುವುದಿಲ್ಲ. ನನ್ನ ತಾಯಿಯ ಮಾತು ಕೇಳಿ ನಾನು ಸುಮ್ಮನಾದೆ. ಆದರೆ ನನ್ನ ತಮ್ಮ ಅಲ್ಲೇ ನಿಂತು ಇದನ್ನೆಲ್ಲ ಕೇಳುತ್ತಿದ್ದ. ಸುಷ್ಮಾ ಆಂಟಿ ರಾತ್ರಿ ನಮ್ಮ ಮನೆಗೆ ಸಿಹಿ ತಿಂಡಿ ನೀಡಲು ಬಂದಾಗ ನನ್ನ ತಮ್ಮ ಅವಳಿಗೆ ಸ್ಪಷ್ಟವಾಗಿ ಹೇಳಿದ, ಸುಷ್ಮಾ ಆಂಟಿ, ಈ ಸಂಬಂಧದಿಂದ ನೀವು ಸಂತೋಷವಾಗಿದ್ದೀರಿ ಎಂದು ನಮಗೆ ತಿಳಿದಿದೆ. ನಿಮ್ಮ ಸಂತೋಷವನ್ನು ಹಾಳು ಮಾಡಲು ನಮಗೆ ಇಷ್ಟ ಇಲ್ಲ. ಆದರೆ ಹುಡುಗನ ಕುಟುಂಬವನ್ನು ಒಮ್ಮೆ ತಿಳಿದುಕೊಂಡ್ರೆ ಉತ್ತಮ. ಶ್ರೀಮಂತ ತಂದೆಯ ಏಕೈಕ ಮಗ, ಅವರ ಕುಟುಂಬದ ಏಕೈಕ ವಂಶಸ್ಥ ನಿಮ್ಮ ಮನೆ ಅಳಿಯನಾಗಲು ಒಪ್ಪಿಕೊಂಡಿದ್ದಾನೆ ಅಂತ ಹೇಗೆ ನಂಬೋದು? ಅವರು ಖಂಡಿತವಾಗಿಯೂ ನಿಮ್ಮನ್ನು ಒಂದಲ್ಲ ಒಂದು ರೀತಿಯಲ್ಲಿ ಮೋಸ ಮಾಡ್ತಿದ್ದಾರೆ. ನನ್ನ ತಮ್ಮನ ಈ ಮಾತಿನಿಂದ ಸುಷ್ಮಾ ಆಂಟಿ ತುಂಬಾ ಬೇಸರಗೊಂಡರು. ಅವರು ಕೋಪಗೊಂಡು ಹೇಳಲು ಪ್ರಾರಂಭಿಸಿದರು, ನನ್ನ ಮಗಳ ಅದೃಷ್ಟ ನೋಡಿ ನೀನು ಅಸೂಯೆ ಪಟ್ಟಂತೆ ಕಾಣ್ತಿದೆ. ನೀನು ಅವಳ ಮೇಲೆ ಕಣ್ಣಿಟ್ಟಿದ್ಯಾ? ಇದನ್ನು ಕೇಳಿ ನನ್ನ ತಮ್ಮ ಆಘಾತಗೊಂಡು ಅವನ ಕಿವಿಗಳನ್ನು ಮುಟ್ಟಲು ಪ್ರಾರಂಭಿಸಿದ. ಅವನು, ದೇವ್ರೆ ಆಂಟಿ, ನೀವೇನ್ ಹೇಳ್ತಿದ್ದೀರಿ? ನಿಮ್ಮ ಎಲ್ಲ ಹೆಣ್ಣು ಮಕ್ಕಳು ನನ್ನ ಸಹೋದರಿಯರಂತೆ. ನಾನು ಹೇಳಿದ್ದು ಏನಂದ್ರೆ, ನೀವು ಅಪರಿಚಿತರೊಂದಿಗೆ ಮದುವೆ ಮಾಡೋ ಮೊದಲು ಸ್ವಲ್ಪ ಯೋಚಿಸಬೇಕು ಅಂತ. ನಾನು ಯೋಚಿಸಿ ಅಪರಿಚಿತರೊಂದಿಗೆ ಮದುವೆ ಮಾಡಿಸಿದ್ದೇನೆ ಎಂದು ಸುಷ್ಮಾ ಆಂಟಿ ಹೇಳಿದ್ರು. ನೀವು ಈ ಮದುವೆಯನ್ನು ನಿಲ್ಲಿಸೋಕೆ ಪ್ರಯತ್ನಿಸುತ್ತಿದ್ದೀರಿ ಅಷ್ಟೇ ಎಂದು ಹೇಳಿ ನಾನಾ ಪದಗಳಿಂದ ನನ್ನ ತಮ್ಮನನ್ನು ತುಂಬಾ ನಿಂದಿಸಿ ಅಲ್ಲಿಂದ ಹೊರಟು ಹೋದರು. ಆ ದಿನದಿಂದ ನನ್ನ ಮನೆಯಲ್ಲಿ ಯಾರೂ ಕೂಡ ಸುಷ್ಮಾ ಆಂಟಿ ಮಗಳ ಮದುವೆ ಬಗ್ಗೆ ಮಾತನಾಡುವುದನ್ನೇ ಬಿಟ್ಟು ಬಿಟ್ಟಿದ್ದರು. ಎರಡು ವಾರಗಳ ನಂತರ ಅವರ ಮಗಳ ಮದುವೆ ಮೆರವಣಿಗೆ ಬಂದಿತ್ತು. ಅವರ ಮಗಳು ಕೂಡ ತುಂಬಾ ಸಂತೋಷವಾಗಿದ್ದಳು. ಅವಳು ಸುಂದರವಾದ ಕೆಂಪು ಲೆಹೆಂಗಾ ಧರಿಸಿದ್ದಳು. ಆ ಲೆಹೆಂಗಾದಲ್ಲಿ ಅವಳು ತುಂಬಾ ಸುಂದರವಾಗಿ ಮತ್ತು ಮುದ್ದಾಗಿ ಕಾಣುತ್ತಿದ್ದಳು. ಮದುವೆ ಬಹಳ ಆಡಂಬರ ಮತ್ತು ಅದ್ಧೂರಿಯಿಂದ ನಡೆಯುತ್ತಿತ್ತು. ಆದರೆ ಮೆರವಣಿಗೆಯ ವಾಹನಗಳನ್ನು ನೋಡಿದ ನಂತರ ನನ್ನ ಕಣ್ಣುಗಳು ಬಿಟ್ಟಂತೆ ಬಾಕಿಯಾಯಿತು. ನನ್ನ ಆಶ್ಚರ್ಯಕ್ಕೆ ಕಾರಣ ಏನಂದ್ರೆ, ಅಲ್ಲಿ ದುಬಾರಿ ಕಾರುಗಳಾಗ್ಲಿ ಅಥವಾ ಅಲ್ಲಿದ್ದ ಶ್ರೀಮಂತ ಜನರಾಗ್ಲಿ ಅಲ್ಲ, ಬದಲಾಗಿ ಎಲ್ಲರ ಗಮನ ಸೆಳೆದ ಒಂದು ವಾಸ್ತವವಿತ್ತು ಮತ್ತು ಎಲ್ಲರೂ ಅದರ ಬಗ್ಗೆ ಮಾತನಾಡ್ತಿದ್ರು. ಮೆರವಣಿಗೆಯಲ್ಲಿ ಬಂದಿದ್ದವರೆಲ್ಲರೂ ಪುರುಷರು ಮಾತ್ರ. ಮೆರವಣಿಗೆಯಲ್ಲಿ ಯಾವುದೇ ಮಹಿಳೆಯರು ಬಂದಿರಲಿಲ್ಲ. ಕೇವಲ ಮೂವರು ಮಹಿಳೆಯರು ಮಾತ್ರ ಬಂದಿದ್ದರು. ಒಬ್ಬ ಮಹಿಳೆ ತಾನು ಆ ಹುಡುಗನ ತಾಯಿ ಅಂತ ಹೇಳಿದಳು ಮತ್ತು ಇನ್ನೊಬ್ಬ ಮಹಿಳೆ ತಾನು ಆ ಹುಡುಗನ ಸಹೋದರಿ ಮತ್ತು ಅವನು ನಮ್ಮ ಏಕೈಕ ಸಹೋದರ ಅಂತ ಹೇಳಿದಳು. ಆದರೆ ಆ ಮಹಿಳೆಯರ ವಯಸ್ಸಿನಲ್ಲಿ ಹೆಚ್ಚಿನ ವ್ಯತ್ಯಾಸವಿರಲಿಲ್ಲ.
ತಾಯಿ ಮತ್ತು ಮಗಳು ಒಂದೇ ವಯಸ್ಸಿನವರಂತೆ ಕಾಣುತ್ತಿದ್ದರು. ಇದು ತುಂಬಾ ವಿಚಿತ್ರ ಮತ್ತು ಆಶ್ಚರ್ಯಕರವಾಗಿತ್ತು. ಆಂಟಿ ತುಂಬಾ ಸಂತೋಷಪಟ್ಟರು. ಅವರು ತನ್ನ ಮಗಳ ಮದುವೆಯನ್ನು ಸಂಭ್ರಮದಿಂದ ಮಾಡಿ ಮುಗಿಸಿದರು. ನಂತರ ತನ್ನ ಮಗಳನ್ನು ಕಳುಹಿಸುವ ಬದಲು ಅವರು ಅವಳನ್ನು ತನ್ನ ಸ್ವಂತ ಮನೆಯ ನೆಲಮಹಡಿಯ ಕೋಣೆಗೆ ಸ್ಥಳಾಂತರಿಸಿದರು. ಅವರ ಮಗಳು ತನ್ನ ಮನೆಯ ಮಹಡಿ ಮತ್ತು ಕೋಣೆಯನ್ನು ಮಾತ್ರ ಬದಲಾಯಿಸಿದ್ದರು, ಜೊತೆಗೆ ಗಂಡನ ಸೇರ್ಪಡೆ. ಎಲ್ಲ ಅತಿಥಿಗಳು ಹುಡುಗಿಯನ್ನು ಆಶೀರ್ವದಿಸಿ ಮನೆಯಿಂದ ಹೊರಡ್ತಿದ್ರು. ನಾವು ನಮ್ಮ ಮನೆಗೆ ಬಂದಿದ್ದೆವು. ಮರುದಿನ ಬೆಳಗ್ಗೆ ನನ್ನ ತಾಯಿ ಈ ಹಣವನ್ನು ಸುಷ್ಮಾಂಟಿಗೆ ಕೊಟ್ಟು ಬರಲು ಹೇಳಿದರು. ನಿನ್ನೆ ರಾತ್ರಿ ಅವರು ಈ ಹಣವನ್ನು ನನಗೆ ತೆಗೆದಿಡಲು ಕೊಟ್ಟಿದ್ದರು. ಈ ಹಣವನ್ನು ನನ್ನ ಬಳಿ ಇಟ್ಟುಕೊಳ್ಳಲು ಹೇಳಿದರು. ಅತಿಥಿಗಳು ಊಟದ ನಂತರ ಅವರಿಗೆ ಕೊಟ್ಟ ಎಪ್ಪತ್ತು ಸಾವಿರ ಇದು. ನಾನು ಅವರ ಹಣವನ್ನು ತೆಗೆದುಕೊಂಡು ಅವರಿಗೆ ವಾಪಸ್ ಕೊಡಲು ಮರೆತಿದ್ದೇನೆ ಎಂದು ಅವರು ಭಾವಿಸಬಾರದು. ನೀನು ಹೋಗಿ ಈ ಹಣವನ್ನು ಈಗಲೇ ಅವರಿಗೆ ಕೊಡು ಅಂತ ಅಮ್ಮ ಹೇಳಿದ್ದರು. ಅವರಿಗೆ ನಿನ್ನ ಮುಂದೆನೆ ಹಣವನ್ನು ಎಣಿಸಲು ಹೇಳು. ಅವರ ಹಣ ಕಡಿಮೆಯಾಗಿದೆ ಅಂತ ಅವರಿಗೆ ಕಂಡು ಬಂದ್ರೆ ಆ ಸಮಯದಲ್ಲಿ ಅವರು ನನಗೆ ಹೇಳಲಿ ಅಂತ ಅಮ್ಮ ಹೇಳಿದ್ದರು. ಈಗ ಸುಷ್ಮಾ ಆಂಟಿಯ ತೀಕ್ಷ್ಣವಾದ ನಾಲಿಗೆ ಮತ್ತು ಅವರ ನಿಂದನೀಯ ಮಾತುಗಳಿಂದಾಗಿ ತಾಯಿ ಕೂಡ ಭಯಪಡಲು ಪ್ರಾರಂಭಿಸಿದ್ದರು. ಈಗ ಎಲ್ಲರೂ ಅವರೊಂದಿಗೆ ವ್ಯವಹರಿಸಲು ಹಿಂಜರಿಯುತ್ತಿದ್ದರು. ಆದರೆ ಸುಷ್ಮಾ ಆಂಟಿ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳಲಿಲ್ಲ. ನಂತರ ನಾನು ನನ್ನ ಮನೆಯಿಂದ ಹೊರಟು ಸುಷ್ಮಾ ಆಂಟಿಯ ಮನೆಗೆ ಹೋದೆ. ನಾನು ಅವರ ಮನೆಗೆ ತಲುಪಿದ ತಕ್ಷಣ ಅವರ ಮನೆಯ ಬಾಗಿಲು ಲಾಕ್ ಆಗಿರುವುದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಇಲ್ಲಿಯವರೆಗೆ ಆಂಟಿಯ ಮನೆಗೆ ಬೀಗ ಹಾಕುತ್ತಿರಲಿಲ್ಲ. ಆದರೆ ಇಂದು ಅವರ ಬಾಗಿಲಿಗೆ ಬೀಗ ಹಾಕಲಾಗಿತ್ತು. ನಾನು ಮನೆಗೆ ಹಿಂತಿರುಗಿ ಬಂದ ತಕ್ಷಣ ಇದನ್ನು ನನ್ನ ತಾಯಿಗೆ ಹೇಳಿದೆ. ನನ್ನ ತಾಯಿ ನನ್ನ ಮಾತನ್ನು ನಂಬಲಿಲ್ಲ. ನೀನು ಸುಮ್ಮನೆ ತಮಾಷೆ ಮಾಡಬೇಡ ಅಂದ್ರು. ಇಲ್ಲ ಅಮ್ಮ, ನಾನು ಸತ್ಯ ಹೇಳ್ತಿದ್ದೇನೆ, ಬೇಕಿದ್ರೆ ನನ್ನೊಂದಿಗೆ ಬಂದು ನೋಡಿ ಎಂದು ಅಮ್ಮನಿಗೆ ಹೇಳಿದೆ. ನಿಜವಾಗ್ಲೂ ಸುಷ್ಮಾ ಆಂಟಿ ಮನೆಗೆ ಬೀಗ ಹಾಕಿದೆ, ನಾನು ನಿನ್ನೊಂದಿಗೆ ತಮಾಷೆ ಮಾಡ್ತಿಲ್ಲ ಎಂದಾಗ ಅಮ್ಮ ನನ್ನ ಕೈ ಹಿಡಿದು ಮನೆಯಿಂದ ಹೊರಗೆ ಕರೆದುಕೊಂಡು ಹೋದರು. ನಾವು ಸುಷ್ಮಾ ಆಂಟಿ ಮನೆಗೆ ತಲುಪಿದಾಗ ಸುಷ್ಮಾ ಆಂಟಿ ಮನೆಯ ಬಾಗಿಲು ನಿಜವಾಗಿ ಲಾಕ್ ಆಗಿರುವುದನ್ನು ತಾಯಿ ನೋಡಿದರು. ಇದು ಸುಳ್ಳಾಗಿದ್ರೆ ನನಗೆ ಬೈಗುಳ ಸಿಗ್ತಿತ್ತು. ತಾಯಿಯಿಂದ ಬೈಗುಳ ತಿನ್ನಲು ನಾನು ಬಯಸಲಿಲ್ಲ. ಅದಕ್ಕಾಗಿ ನಾನು ಮೌನವಾಗಿದ್ದೆ. ನನ್ನ ಅಮ್ಮ ಕೂಡ ಆಘಾತ ಮತ್ತು ಚಿಂತಾಕ್ರಾಂತ ಸ್ಥಿತಿಯಲ್ಲಿ ಮನೆಗೆ ಹಿಂತಿರುಗಿದರು. ಅವರು ಮನೆಗೆ ಹಿಂತಿರುಗಿ ನನ್ನ ತಮ್ಮನಿಗೂ ಇದನ್ನು ಹೇಳಿದರು. ಆ ಗಂಡಿನ ಕಡೆಯವರು ಅವರನ್ನು ಮೋಸ ಮಾಡಿರಬೇಕು ಎಂದು ನನ್ನ ತಮ್ಮ ಹೇಳಿದ. ಅದಕ್ಕಾಗಿ ಅವರು ನಾಚಿಕೆಯಿಂದ ರಾತ್ರೋರಾತ್ರಿ ಈ ಊರನ್ನು ತೊರೆದಿರಬೇಕು. ಆದರೆ ಈ ಜನರು ಈ ಊರನ್ನು ಹೇಗೆ ಬಿಡಲು ಸಾಧ್ಯ? ಅವರ ಮನೆಯಲ್ಲಿ ಬಹಳಷ್ಟು ವಸ್ತುಗಳಿದ್ದವು. ಆದರೆ ನಮಗೆ ತಿಳಿಯದೆ ಅದು ಹೇಗೆ ಹೋದ್ರು? ಇವರು ಮನೆ ಖಾಲಿ ಮಾಡುತ್ತಿದ್ರೆ ಖಂಡಿತವಾಗಿಯೂ ನೆರೆಹೊರೆಯವರಿಗೆ ವಾಹನದ ಶಬ್ದ ಕೇಳಿಸ್ತಿತ್ತು. ಯಾರಾದರೂ ಇಲ್ಲಿಗೆ ಬಂದ್ರೆ ಅಥವಾ ಯಾರಾದರೂ ಹೊರಟು ಹೋದ್ರೆ ತಿಳಿಯುತ್ತಿತ್ತು. ಸುಷ್ಮಾ ಆಂಟಿ ತನ್ನ ಮೂವರು ಹೆಣ್ಣು ಮಕ್ಕಳೊಂದಿಗೆ ರಾತ್ರೋರಾತ್ರಿ ಮನೆಯಿಂದ ಹೊರಹೋಗಲು ಹೇಗೆ ಸಾಧ್ಯ? ಸಂಪತ್ತಿನ ಅಮಲು ತಲೆಗೆ ಏರಿದಾಗ ಒಬ್ಬ ವ್ಯಕ್ತಿಯು ಏನಾದರೂ ಮಾಡಿ ನಂತರ ವಿಷಾದಿಸುವ ಸಾಧ್ಯತೆ ಇದೆ ಎಂದು ನನ್ನ ತಮ್ಮ ಹೇಳಿದ. ಆದರೆ ನನಗೆ ಅವನ ಮಾತು ನಂಬಲು ಸಾಧ್ಯವಾಗಲಿಲ್ಲ. ನಾನು ಸುಷ್ಮಾ ಆಂಟಿ ಬಳಿಗೆ ಹೋಗುತ್ತೇನೆ ಎಂದು ನನ್ನ ಮನಸ್ಸಿನಲ್ಲಿ ನಿರ್ಧರಿಸಿದ್ದೆ. ಸುಷ್ಮಾ ಆಂಟಿಯವರ ಮನೆಯ ಮೇಲೆ ಕಣ್ಣಿಡಬೇಕೆಂದು ನಾನು ನಿರ್ಧರಿಸಿದ್ದೆ. ಅವರು ಮನೆಯೊಳಗೆ ಇರಬಹುದು, ಅವರು ಹೊರಗೆ ಬರಲು ಇಷ್ಟಪಡದಿರಬಹುದು, ಬಹುಶಃ ಅವರಿಗೆ ಏನಾದರೂ ಅಪಘಾತ ಸಂಭವಿಸಿರಬಹುದು, ಅದರಿಂದ ಅವರು ಅಸಮಾಧಾನಗೊಂಡಿರಬಹುದು.
ಅಥವಾ ಊರವರ ಮುಂದೆ ಬರಲು ಸಾಧ್ಯವಾಗದ ಸ್ಥಿತಿಯಲ್ಲಿರ್ಬೋದು. ಸಂಜೆ ನಾನು ನಮ್ಮ ಮನೆಯ ಟೆರೇಸ್ ಮೇಲೆ ನಿಂತಿದ್ದಾಗ ಇದ್ದಕ್ಕಿದ್ದಂತೆ ಏನೋ ವಿಚಿತ್ರ ಕಂಡಿತು. ನಾನು ಸುಷ್ಮಾ ಆಂಟಿಯವರ ಮನೆಯ ಕಡೆಗೆ ನೋಡ್ತಿದ್ದಾಗ ಒಂದು ಕೆಂಪು ಕಾರು ಬಂತು ಮತ್ತು ಆ ಕಾರಿನಿಂದ ಒಬ್ಬ ಹುಡುಗ ಇಳಿದ. ನಾನವನ ಮುಖವನ್ನು ಸರಿಯಾಗಿ ನೋಡಲು ಪ್ರಯತ್ನಿಸಿದೆ, ಆದರೆ ನನಗೆ ಅವನನ್ನು ಗುರುತಿಸಲು ಸಾಧ್ಯವಾಗಲಿಲ್ಲ. ಆ ಹುಡುಗ ತನ್ನ ಜೇಬಿನಿಂದ ಒಂದು ಕೀಲಿಯನ್ನು ತೆಗೆದು ಬೀಗ ತೆರೆದು ಒಳಗೆ ಹೋದ. ಅವನು ಒಳಗೆ ಹೋದ ತಕ್ಷಣ ಬಾಗಿಲು ಮುಚ್ಚಿದ. ನಾನು ನಮ್ಮ ಟೆರೇಸ್ನಿಂದ ಇದನ್ನೆಲ್ಲ ನೋಡ್ತಿದ್ದೆ. ಹೊರಗಿನಿಂದ ನೋಡುವ ವ್ಯಕ್ತಿಗೆ ಮನೆಯಲ್ಲಿ ಯಾರೂ ವಾಸಿಸ್ತಿಲ್ಲ ಎಂದು ಅನ್ನಿಸುವ ರೀತಿಯಲ್ಲಿ ಅವನು ಬಾಗಿಲನ್ನು ಲಾಕ್ ಮಾಡಿದ. ಇದನ್ನೆಲ್ಲ ನೋಡಿದ ನಾನು ತಕ್ಷಣ ನನ್ನ ತಾಯಿಯ ಬಳಿಗೆ ಓಡಿ ಹೋಗಿ ಎಲ್ಲವನ್ನು ಹೇಳಿದೆ. ನನ್ನ ತಾಯಿ ನನ್ನನ್ನು ಗದರಿಸಿ ಕೋಪದಿಂದ ಸುಷ್ಮಾಂಟಿಯ ಮನೆಯ ವಿಷಯಗಳಲ್ಲಿ ಇನ್ನು ಮುಂದೆ ತಲೆ ಹಾಕಬಾರ್ದು ಅಂತ ಹೇಳಿದ್ರು. ನಾವವರನ್ನು ಆಂಟಿ ಅಂತ ಕರೆಯುತ್ತಿದ್ದೆವು, ಆದರೆ ನಮಗೆ ಅವರೊಂದಿಗೆ ಯಾವುದೇ ಸಂಬಂಧವಿರಲಿಲ್ಲ. ಆದರೆ ಅವರು ನಮ್ಮ ನೆರೆಯವರು. ನಮ್ಮ ನೆರೆಹೊರೆಯವರನ್ನು ನೋಡಿಕೊಳ್ಳುವುದು ನಮ್ಮ ಕರ್ತವ್ಯವಾಗಿತ್ತು. ನಾವು ನಮ್ಮ ಬಾಲ್ಯವನ್ನು ಅವರ ಮನೆಯಲ್ಲಿ ಕಳೆದಿದ್ದೆವು. ಆದ್ದರಿಂದ ನಾವು ಅವರೊಂದಿಗೆ ಬಹಳ ಆಳವಾದ ಬಾಂಧವ್ಯವನ್ನು ಬೆಳೆಸಿಕೊಂಡಿದ್ದೆವು. ಆದರೆ ನನ್ನ ತಾಯಿ ನನಗೆ ಕಟ್ಟುನಿಟ್ಟಾಗಿ ವಾರ್ನಿಂಗ್ ಕೊಟ್ಟಿದ್ದರಿಂದ ನಾನವರ ಯಾವುದೇ ವಿಷಯಗಳಲ್ಲಿ ಹೇಗೆ ಹಸ್ತಕ್ಷೇಪ ಮಾಡಲು ಸಾಧ್ಯ? ಆದರೆ ಸುಷ್ಮಾ ಆಂಟಿಯ ಮುಚ್ಚಿದ ಮನೆಯ ಬಗ್ಗೆ ನನ್ನ ಆಸಕ್ತಿ ಹೆಚ್ಚಾಗತೊಡಗಿತ್ತು. ನಾನೇನಾದರೂ ಮಾಡಿ ಈ ರಹಸ್ಯವನ್ನು ಕಂಡುಹಿಡಿಯಬೇಕೆಂದು ಬಯಸಿದೆ. ನನ್ನ ತಾಯಿಯ ಒತ್ತಾಯದ ಮೇರೆಗೆ ನಾನು ಅವರ ಮನೆಯನ್ನು ಮರೆತಿದ್ದೆ. ಆದರೆ ಒಂದು ದಿನ ರಾತ್ರಿ ಸುಷ್ಮಾ ಆಂಟಿಯವರ ಮನೆಯಿಂದ ಕಿರುಚಾಟದ ಶಬ್ದಗಳು ನನಗೆ ಕೇಳಿಸಲಾರಂಭಿಸಿದವು. ಯಾರೂ ಇದನ್ನು ಗಮನಿಸಲಿಲ್ಲ. ಆದರೆ ಅವರ ಮನೆಯಿಂದ ಒಬ್ಬ ಮಹಿಳೆಯ ಕಿರುಚಾಟ ಕೇಳಿಸ್ತು. ನಾನು ತಕ್ಷಣ ಚಾವಡಿಗೆ ಓಡಿ ಬಂದು ಅಲ್ಲಿಂದ ಆಂಟಿ ಮನೆ ಕಡೆ ನೋಡೋಕೆ ಶುರು ಮಾಡಿದೆ. ಆದರೆ ಸುತ್ತಮುತ್ತಲಿನ ಯಾರೂ ಕೂಡ ನಾನವರ ಮನೆಯ ಕಡೆಗೆ ನೋಡುವುದನ್ನು ಗಮನಿಸಲಿಲ್ಲ. ಸುತ್ತಮುತ್ತಲಿನ ಜನರು ಅವರಿಗೆ ಹೆದರುತ್ತಿದ್ದರು. ಬಹುಶಃ ಜನರು ಅವರ ಮನೆಯಿಂದ ಕಿರುಚಾಟ ಕೇಳಿದ್ರೂ ಕೇಳದ ರೀತಿಯಲ್ಲಿ ಇದ್ದಿರಬಹುದು, ಅಥವಾ ಎಲ್ಲರೂ ಶಿಕ್ಷಕರ ಮಾತುಗಳನ್ನು ನೆನಪಿಸಿಕೊಂಡಿರಬಹುದು. ಈಗ ಯಾರಿಗೂ ಸುಷ್ಮಾ ಆಂಟಿಯ ಮೇಲೆ ಕರುಣೆ ಇರಲಿಲ್ಲ. ಅದಲ್ಲದೆ ಅವರ ಮನೆಯ ಬಾಗಿಲಿಗೆ ಬೀಗ ಹಾಕಲಾಗಿತ್ತು. ಅವರು ಮನೆಯಲ್ಲಿ ಇಲ್ಲ ಎಂದು ಎಲ್ಲರೂ ಭಾವಿಸಿದ್ದರು. ಅದಕ್ಕಾಗಿ ಯಾರೂ ಕೂಡ ಆಂಟಿ ಮನೆ ಕಡೆ ಗಮನ ಕೊಡ್ತಿರ್ಲಿಲ್ಲ. ಆ ಮನೆಯಲ್ಲಿ ಸುಷ್ಮಾ ಆಂಟಿ ತಮ್ಮ ಹೆಣ್ಣು ಮಕ್ಕಳೊಂದಿಗೆ ಇದ್ದಾರೆ. ಆ ಕಿರುಚಾಟಗಳಿಗೆ ಯಾರೂ ಕೂಡ ಗಮನ ಕೊಡಲಿಲ್ಲ. ನಾನು ಕೂಡ ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ನಿಂತು ನಂತರ ಕೆಳಗಡೆ ಬಂದೆ. ನನಗೂ ಬೇರೆ ದಾರಿ ಇರಲಿಲ್ಲ. ಕೊನೆಗೆ ನಾನು ಏನ್ ಮಾಡಬೇಕು? ನನ್ನ ತಾಯಿ ಮತ್ತು ತಮ್ಮ ಆಂಟಿಯ ಬಗ್ಗೆ ಹೆಚ್ಚು ಗಮನ ಹರಿಸಬಾರ್ದು ಎಂದು ತೀವ್ರವಾಗಿ ವಿರೋಧಿಸುತ್ತಿದ್ದಾಗ ನಾನು ಮಾತ್ರ ಏನು ಮಾಡಲು ಸಾಧ್ಯವಾಗಲಿಲ್ಲ. ನನ್ನ ತಾಯಿ ಮತ್ತು ತಮ್ಮ ನಾನವರ ಮನೆಯ ವಿಷಯಗಳಿಗೆ ಹೆಚ್ಚು ಗಮನ ಕೊಡಬಾರ್ದು ಅಥವಾ ಅಲ್ಲಿ ಹೆಚ್ಚು ಆಸಕ್ತಿ ವಹಿಸಬಾರ್ದು ಅಂತ ಹೇಳಿದ್ದರು. ಕೊನೆಗೂ ಮರುದಿನ ಆ ಮುಚ್ಚಿದ ಮನೆಯ ರಹಸ್ಯ ಎಲ್ಲರಿಗೂ ಬಹಿರಂಗವಾಯಿತು. ಆಶಾ ಕಾರ್ಯಕರ್ತೆಯರು ನಮ್ಮ ಊರಿಗೆ ಬಂದಾಗ ಅವರ ಗಮನಕ್ಕೆ ಈ ವಿಷಯ ಬರುತ್ತೆ. ಆ ಮಹಿಳೆ ಸುಷ್ಮಾ ಆಂಟಿಯವರ ಮನೆಯ ಮುಂದೆ ಹೋಗ್ತಾರೆ. ಆ ಹುಡುಗ ತನ್ನ ಕೆಂಪು ಕಾರಿನೊಂದಿಗೆ ಬಂದನು. ಆ ಹುಡುಗ ಸುಷ್ಮಾ ಆಂಟಿಯವರ ಬಾಗಿಲಿಗೆ ಅಡ್ಡವಾಗಿ ನಿಂತನು. ಆಗ ಆಶಾ ಕಾರ್ಯಕರ್ತೆ ಅವನನ್ನು ಮನೆಯೊಳಗೆ ಬಿಡಲು ಕೇಳಿದರು. ಆ ಹುಡುಗ ಆಶಾ ಕಾರ್ಯಕರ್ತೆಯೊಂದಿಗೆ ಕೆಟ್ಟದಾಗಿ ವರ್ತಿಸಲು ಪ್ರಾರಂಭಿಸಿದ.
ಆ ಸಮಯದಲ್ಲಿ ಅವನು ಯಾರೆಂದು ನನಗೆ ತಿಳಿದಿರಲಿಲ್ಲ. ಆದರೆ ಆ ಆಶಾ ಕಾರ್ಯಕರ್ತೆ ಆ ಹುಡುಗನನ್ನು ಅನುಮಾನಿಸಿದರು. ಅವರಿಗೆ ಆ ಯುವಕನಲ್ಲಿ ಎಲ್ಲವೂ ಸರಿ ಕಾಣಿಸಲಿಲ್ಲ. ಅದಕ್ಕಾಗಿ ಅವರು ಪೊಲೀಸರಿಗೆ ಕರೆ ಮಾಡಿದರು. ಒಂದು ಗಂಟೆಯೊಳಗೆ ಪೊಲೀಸರು ಸುಷ್ಮಾ ಆಂಟಿಯವರ ಮನೆಯ ಬಾಗಿಲಲ್ಲಿ ಹಾಜರಿದ್ದರು. ಪೊಲೀಸರು ಸುಷ್ಮಾ ಆಂಟಿಯವರ ಮನೆಯ ಬಾಗಿಲನ್ನು ತೆರೆಯುವಂತೆ ಮಾಡಿದರು. ಹೊರಗಿನಿಂದ ಬೀಗ ಹಾಕಿ ಜನರನ್ನು ಮರಳು ಮಾಡುವ ಪ್ರಯತ್ನ ನಡೆಯುತ್ತಿತ್ತು. ಆದರೆ ಪೊಲೀಸರು ಅಂತಹ ಜನರನ್ನು ಹಿಡಿಯುವಲ್ಲಿ ಪರಿಣಿತರು. ಮನೆಯ ಬಾಗಿಲು ತೆರೆದ ತಕ್ಷಣ ಸುಷ್ಮಾಳ ಹೆಣ್ಣು ಮಕ್ಕಳ ಕಿರುಚಾಟ ಹೊರಬರಲು ಪ್ರಾರಂಭಿಸಿತು. ಸುಷ್ಮಾಂಟಿಯ ಹೆಣ್ಣು ಮಕ್ಕಳು ಮನೆಯೊಳಗೆ ಬಂಧಿಯಾಗಿದ್ದರು. ಅವರಿಗೆ ಸಹಾಯ ಮಾಡಲು ಯಾರೂ ಬಂದಂತೆ ಭಾಸವಾಯಿತು. ನಂತರ ಅವರು ಕಿರುಚುತ್ತಾ ಹೊರಗೆ ಬಂದರು. ಸುಷ್ಮಾ ಆಂಟಿ ಕೂಡ ತುಂಬಾ ಆತಂಕಗೊಂಡಿದ್ದರು. ಸುಷ್ಮಾ ಆಂಟಿಯ ಮುಖವನ್ನು ನೋಡಿದಾಗ ಅವರು ಬಹಳ ದಿನಗಳಿಂದ ಏನನ್ನು ತಿಂದಿಲ್ಲ ಅಥವಾ ಕುಡಿದಿಲ್ಲ ಎಂಬಂತೆ ಕಾಣುತ್ತಿತ್ತು. ಅವರಿಗೆ ಏನಾಯಿತು ಎಂದು ತಿಳಿದು ನಮಗೆ ಆಶ್ಚರ್ಯವಾಯಿತು. ಪೊಲೀಸರ ಸಹಾಯದಿಂದ ಸುಷ್ಮಾ ಆಂಟಿ ಮತ್ತು ಅವರ ಮೂವರು ಹೆಣ್ಣು ಮಕ್ಕಳನ್ನು ರಕ್ಷಿಸಲಾಯಿತು. ಸುಷ್ಮಾ ಆಂಟಿ ಮತ್ತು ಅವರ ಮೂವರು ಹೆಣ್ಣು ಮಕ್ಕಳು ತುಂಬಾ ಭಯಭೀತರಾಗಿದ್ದರು. ಅವರು ಬಂದು ನಮ್ಮ ಮನೆಯಲ್ಲಿ ಕುಳಿತರು. ನಾನು ಅವರೆಲ್ಲರಿಗೂ ನೀರು ಕೊಟ್ಟೆ. ಸುಷ್ಮಾ ಆಂಟಿ ಮೊದಲು ನನ್ನ ತಾಯಿಗೆ ಕ್ಷಮೆ ಯಾಚಿಸಿದರು. ನಾನು ತಪ್ಪು ಮಾಡಿಬಿಟ್ಟೆ, ನಿಮ್ಮ ಮಗನೊಂದಿಗೆ ತುಂಬಾ ಕೆಟ್ಟದಾಗಿ ವರ್ತಿಸಿದ್ದೇನೆ ಅಂತ ಹೇಳಿದರು. ಬಹುಶಃ ಆ ಶಿಕ್ಷಕರು ನನ್ನನ್ನು ಶಪಿಸಿರ್ಬೋದು ಎಂದು ನಾನು ಭಾವಿಸ್ತೇನೆ. ನಾವವರ ಶುಲ್ಕವನ್ನು ಪಾವತಿಸಲು ನಿರಾಕರಿಸಿದೆವು. ಆ ಬಡ ವ್ಯಕ್ತಿ ತನ್ನ ಕಠಿಣ ಪರಿಶ್ರಮಕ್ಕೆ ಹಣ ಕೇಳ್ತಿದ್ರು. ಆದರೆ ನಾವು ಅದಕ್ಕೆ ಅವರನ್ನೇ ದೂಷಿಸಿದೆವು. ಆ ಹುಡುಗ ನಮ್ಮನ್ನು ಹಾಳು ಮಾಡಿದ. ಆದರೆ ನನ್ನ ಮಗಳನ್ನು ಮದುವೆಯಾದ ಹುಡುಗ ನಮ್ಮ ಮೇಲೆ ಸೇಡು ತೀರಿಸಿಕೊಂಡ. ಆ ಹುಡುಗ ತುಂಬಾ ಶ್ರೀಮಂತ ಮತ್ತು ಈ ಮೂವರ ಹೊರೆಯನ್ನು ನಿಭಾಯಿಸಬಲ್ಲ ಎಂದು ನಾನು ಭಾವಿಸಿದೆ. ಆದರೆ ಅವನು ತುಂಬಾ ವಿಚಿತ್ರ ಮತ್ತು ಕೆಟ್ಟ ವ್ಯಕ್ತಿಯಾಗಿ ಬದಲಾಗಿದ್ದ. ಅವನು ನಮಗೆ ಮಾಡಿದ ಹಾಗೆ ದೇವರು ಯಾರ ಮಕ್ಕಳಿಗೂ ಹೀಗೆ ಮಾಡದಿರಲಿ. ಅವನು ಮನೆಗೆ ಬಂದ ತಕ್ಷಣ ನಮ್ಮ ನಾಲ್ವರನ್ನು ಮನೆಯೊಳಗೆ ಕೂಡಿ ಹಾಕಿ ಬೀಗ ಹಾಕಿದ. ಅವನು ಮದುವೆಯಾಗಿರುವ ನನ್ನ ಮಗಳನ್ನು ಸಹ ಗೌರವಿಸಲಿಲ್ಲ. ಅವನು ನಮ್ಮನ್ನು ಬೆದರಿಸಿ ನನ್ನ ಮನೆಯ ಕಾಗದ ಪತ್ರಗಳನ್ನು ಕೇಳಿದ. ಸಹಿ ಮಾಡಿ ಮನೆಯನ್ನು ಅವನ ಹೆಸರಿಗೆ ವರ್ಗಾಯಿಸಲು ಹೇಳಿದ. ಅವನ ಉದ್ದೇಶಗಳು ಮತ್ತು ಅವನಿಗೆ ಏನು ಬೇಕು ಅಂತ ನನಗೆ ಅರ್ಥ ಆಯಿತು. ಅವನು ಬಯಸಿದ ಎಲ್ಲವನ್ನು ನಾನು ನಿರಾಕರಿಸುತ್ತಲೇ ಇದ್ದೆ. ನಾನು ಅವನ ಮಾತನ್ನು ಕೇಳಲಿಲ್ಲ. ಅವನು ನಮ್ಮೆಲ್ಲರನ್ನು ಕೋಣೆಯಲ್ಲಿ ಬಂಧಿಸಿದ. ಒಂದು ವೇಳೆ ಪೊಲೀಸರು ಬರದಿದ್ದರೆ ನಾವು ನಮ್ಮ ಜೀವನದುದ್ದಕ್ಕೂ ಆ ಜೈಲಿನಲ್ಲಿ ಕೊಳೆಯುತ್ತಿದ್ದೆವು. ಇಷ್ಟೆಲ್ಲ ಹೇಳಿದ ನಂತರ ಸುಷ್ಮಾ ಆಂಟಿ ಅಳಲು ಪ್ರಾರಂಭಿಸಿದರು. ಅವರ ಮೂವರು ಹೆಣ್ಣು ಮಕ್ಕಳು ತುಂಬಾ ಭಯಭೀತರಾಗಿದ್ದರು. ಸ್ವಲ್ಪ ಸಮಯದ ನಂತರ ಪೊಲೀಸರು ನಮ್ಮ ಮನೆಗೆ ಬಂದು ಏನಾಯಿತು ಎಂದು ಅವರನ್ನು ವಿಚಾರಿಸಿದರು. ಅವರ ಬಾಯಿಂದ ಒಂದು ಮಾತು ಬರಲಿಲ್ಲ. ಆದರೆ ಸುಷ್ಮಾ ಆಂಟಿ ಪೊಲೀಸರಿಗೆ ಎಲ್ಲವನ್ನು ಬಿಚ್ಚಿ ಹೇಳಿದರು. ಪೊಲೀಸರು ಆ ಹುಡುಗನನ್ನು ಬಂಧಿಸಿ ತಮ್ಮೊಂದಿಗೆ ಕರೆದುಕೊಂಡು ಹೋದರು. ಆ ಹುಡುಗ ಈಗಾಗಲೇ ಅನೇಕ ಹುಡುಗಿಯರನ್ನು ಮದುವೆಯಾಗಿದ್ದಾನೆ ಮತ್ತು ಅವರ ಕುಟುಂಬಗಳಿಗೆ ಹಿಂಸೆ ನೀಡಿದ್ದಾನೆ. ನಾವೆಲ್ಲರೂ ಸುಷ್ಮಾ ಆಂಟಿ ಬಗ್ಗೆ ತುಂಬಾ ವಿಷಾದಿಸುತ್ತಿದ್ದೆವು. ಆದರೆ ಈಗ ನಾವು ಏನ್ ಮಾಡಬಹುದು? ಅವಳ ಹಣೆಯಲ್ಲಿ ಏನು ಬರೆದಿದ್ಯೋ ಅದು ಅವರಿಗೆ ಸಂಭವಿಸಿತು. ಹೆಣ್ಣು ಮಕ್ಕಳನ್ನು ಎಚ್ಚರಿಕೆಯಿಂದ ಮದುವೆ ಮಾಡಿಕೊಡ್ಬೇಕು ಅಂತ ಹೇಳ್ತಾರೆ. ಸುಷ್ಮಾ ಆಂಟಿ ತರಾತುರಿಯಲ್ಲಿ ನಿರ್ಧಾರ ತೆಗೆದುಕೊಂಡಿದ್ದರು. ತರಾತುರಿಯಲ್ಲಿ ತೆಗೆದುಕೊಂಡ ನಿರ್ಧಾರಗಳು ಯಾವಾಗಲೂ ತಪ್ಪು ಅಂತ ಸಾಬೀತುಪಡಿಸಿದೆ. ಆ ಹುಡುಗನಿಗೆ ಶಿಕ್ಷೆಯಾಗಿತ್ತು. ಆದರೆ ಅವನು ಸುಷ್ಮಾ ಆಂಟಿಯ ಹೃದಯದಲ್ಲಿ ತುಂಬಿದ್ದ ಭಯ ಅವರ ಹೃದಯದಿಂದ ಅಷ್ಟು ಸುಲಭವಾಗಿ ಹೋಗುತ್ತಿರಲಿಲ್ಲ.
ಸ್ನೇಹಿತರೆ, ನಮ್ಮ ಕತೆ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಕತೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ. ನೀವು ಚಾನೆಲ್ಗೆ ಹೊಸಬರಾಗಿದ್ದರೆ ಚಾನೆಲ್ಗೆ ಚಂದಾದಾರರಾಗಿ. ವಿಡಿಯೋವನ್ನು ಕೊನೆಯ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.